ಕರ್ನಾಟಕ ರಾಜ್ಯ ಪೊಲೀಸ್ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಈ ಕಾರ್ಯಕ್ರಮದ ಅಡಿಯಲ್ಲಿ ಐದು ಕಿಲೋಮೀಟರ್ ಮ್ಯಾರಥಾನ್ವನ್ನು ಆಯೋಜಿಸಲಾಗಿದೆ. ಈ ಮ್ಯಾರಥಾನ್ ಥೀಮ್ ಏನೇನು ಇರುತ್ತದೆ, ಯಾವ ಧ್ಯೇಯದ ಅಡಿಯಲ್ಲಿ ಈ ಕಾರ್ಯಕ್ರಮಗಳು ನಡೆಯುತ್ತಿದೆ ಮತ್ತು ಮ್ಯಾರಥಾನವು ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ. ಪ್ರಥಮವಾಗಿ ಗೋಲ್ ಗುಂಬಜ್ನಿಂದ ಪ್ರಾರಂಭಗೊಂಡು ಜಿಲ್ಲಾ ಕ್ರೀಡಾಂಗಣ, ಬಸವೇಶ್ವರ circle, Gandhi Chowk, Shivaji circle, water tank ಹಾಗೂ ಸೋಲಾಪುರ ರಸ್ತೆಯ ಮಾರ್ಗವಾಗಿ ಚಲಿಸಿ ಜಿಲ್ಲಾ ಪೊಲೀಸ್ ಕವಾಯತ್ ಮೈದಾನದಲ್ಲಿ ಈ ಮ್ಯಾರಥಾನ್ ಕಾರ್ಯಕ್ರಮ ಅಂತ್ಯಗೊಳ್ಳುತ್ತದೆ. ಮ್ಯಾರಥಾನದಲ್ಲಿ ಭಾಗವಹಿಸಲು ಮುಕ್ತ ಅವಕಾಶವಿದೆ ಹಾಗೂ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ಕೊಡಲಾಗುವುದು. ಇನ್ನೂ ವಿವಿಧ ಕೊಡುಗೆಗಳನ್ನು ನೀಡಲಾಗುವುದು. ಬನ್ನಿ ವೀಕ್ಷಕರೇ, ತಾವು ಮ್ಯಾರಥಾನದಲ್ಲಿ ಭಾಗವಹಿಸುತ್ತೀರಾ? ಹಾಗಾದರೆ ತಾವು ನೋಂದಣಿ ಮಾಡಿಕೊಳ್ಳಲು ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲದವರೆಗೆ ಅವಕಾಶವಿದೆ. ತಾವು ಫೋನ್ ಕರೆ ಮಾಡಿ ತಮ್ಮ ನೋಂದಣಿ ಕ್ರಿಯೆ ಮಾಡಿಕೊಳ್ಳಬಹುದು. ಹಾಗಾದರೆ ಆ ಫೋನ್ ನಂಬರ್ಗಳು ಹೇಳುತ್ತೇವೆ, ದಯವಿಟ್ಟು ಆಲಿಸಿ. ಒಂಬತ್ತು ಒಂಬತ್ತು ಸೊನ್ನೆ ಒಂದು ಒಂದು ನಾಲ್ಕು ಐದು ಸೊನ್ನೆ ಸೊನ್ನೆ ಒಂದು ಅಥವಾ ಒಂಬತ್ತು ಎಂಟು ಎಂಟು ಸೊನ್ನೆ ಎರಡು ಒಂಬತ್ತು ಒಂಬತ್ತು ನಾಲ್ಕು ಮೂರು ಒಂಬತ್ತು ಅಥವಾ ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ಎಂಟು ಒಂದು ಸೊನ್ನೆ ಒಂದು ಎರಡು. ಈ ನಂಬರ್ಗಳಿಗೆ ಕರೆ ಮಾಡಿ ತಮ್ಮ ಹೆಸರು ನೋಂದಾಯಿಸಿಕೊಳ್ಳಬಹುದು. ವೀಕ್ಷಕರೇ, ಇನ್ನೂ ಹೆಚ್ಚಿನ ಮಾಹಿತಿ ಮಾನ್ಯ ಎಸ್ ಪಿ ಅವರಾದ ಲಕ್ಷ್ಮಣ ನಿಂಬರಗಿಯವರು ಹೇಳುತ್ತಾರೆ, ಅವರಿಂದಲೇ ಕೇಳೋಣ ಬನ್ನಿ. ಮ್ಯಾರಥಾನದಲ್ಲಿ ಭಾಗವಹಿಸಿ ಒಂದು ಬಹುಮಾನ ನಿಮ್ಮದಾಗಿಸಿಕೊಳ್ಳಿ. ತ್ವರಿತವಾಗಿ ಹೆಸರು ನೋಂದಾಯಿಸಿ. ಇದು ತಮಗೆ ದೊರೆತ ಸುವರ್ಣ ಅವಕಾಶ. ಈ ಅವಕಾಶ ತಪ್ಪಿಸಿಕೊಳ್ಳದೆ ಕಾಲ್ ಮಾಡಿ ಹೆಸರು ನೋಂದಾಯಿಸಿಕೊಂಡು ಮ್ಯಾರಥಾನ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಮ್ಯಾರಥಾನ್ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕಂಕಣಬದ್ಧರಾಗಿ ಬನ್ನಿ. ಮಾನ್ಯ ಎಸ್ ಪಿಯವರು ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ನಮಸ್ಕಾರ, ನಾನು ಲಕ್ಷ್ಮಣ್ ನಿಂಬರ್ಗಿ, ಎಸ್ ಪಿ ವಿಜಯಪುರ ಮಾತಾಡ್ತಾ ಇರೋದು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕರ್ನಾಟಕ ರಾಜ್ಯ ಪೊಲೀಸ್ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಅನ್ನುವಂಥ ಥೀಮ್ ಅಡಿಯಲ್ಲಿ ಬರುವಂಥ ಮಾರ್ಚ್ ಒಂಬತ್ತನೇ ತಾರೀಕಿನಂದು ಐದು ಕಿಲೋಮೀಟರ್ ಮ್ಯಾರಥಾನವನ್ನು ಏರ್ಪಡಿಸಲಾಗಿದೆ. ಈ ಮ್ಯಾರಥಾನದ ಥೀಮು ಡ್ರಗ್ ಫ್ರೀ ಕರ್ನಾಟಕ ಮತ್ತು ಫಿಟ್ನೆಸ್ ಫಾರ್ ಆಲ್ ಅನ್ನುವಂಥ ಧ್ಯೇಯ ವಾಕ್ಯದ ಅಡಿಯಲ್ಲಿ ನಾವು ಈ ಮ್ಯಾರಥಾನನ್ನು ಎರಡನೇ ಬಾರಿಗೆ ವಿಜಯಪುರ ಜಿಲ್ಲೆಯಲ್ಲಿ ಆಯೋಜಿಸ್ತಾ ಇರ್ತೀವಿ.
ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ದಿನ ಬೆಳಗ್ಗೆ ಆರು ಮೂವತ್ತು ಗಂಟೆಗೆ ಈ ಮ್ಯಾರಥಾನ್ ಓಟವು ವಿಜಯಪುರ ಜಿಲ್ಲೆಯ ಜಗತ್ಪ್ರಸಿದ್ಧವಾದಂತಹ ಗೋಲ್ ಗುಂಬಜ್ ಆವರಣದಿಂದ ಪ್ರಾರಂಭವಾಗಿ ಜಿಲ್ಲಾ ಕ್ರೀಡಾಂಗಣ, ಬಸವೇಶ್ವರ ವೃತ್ತ, ಗಾಂಧಿ ಚೌಕ, ಶಿವಾಜಿ circle, then water tank, Solapur ರಸ್ತೆ ಮಾರ್ಗವಾಗಿ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ಅಂತ್ಯಗೊಳ್ಳಲಿದೆ. ಈ ಮ್ಯಾರಥಾನದಲ್ಲಿ ಭಾಗವಹಿಸುವಂತಹ ಎಲ್ಲ ಜನರಿಗೂ ವಿವಿಧ ವಿಭಾಗಗಳಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ಕೊಡಲಾಗುವುದು. ಅಷ್ಟೇ ಅಲ್ಲದೆ ಮ್ಯಾರಥಾನದಲ್ಲಿ ಭಾಗವಹಿಸುವವರಿಗೆ ಟಿ ಶರ್ಟ್ ಮತ್ತು ಕ್ಯಾಪ್ಗಳನ್ನು ಕೂಡ ಕೊಡಲಾಗುತ್ತದೆ. ಈ ಕೆಳಕಂಡಂಥ ನಂಬರ್ಸ್ಗಳಿಗೆ ತಾವು ಫೋನ್ ಮಾಡಿ ವಾಟ್ಸಪ್ ಮುಖಾಂತರ ತಮ್ಮ ರಿಜಿಸ್ಟ್ರೇಷನ್ಸ್ಗಳನ್ನು ಕನ್ಫರ್ಮ್ ಮಾಡ್ಬೋದು. ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲವರೆಗೂ ಕೂಡ ರಿಜಿಸ್ಟ್ರೇಷನ್ನು ಓಪನ್ ಇರುತ್ತದೆ. ಆದ್ದರಿಂದ ವಿಜಯಪುರ ಜಿಲ್ಲೆಯಲ್ಲಿ ವಿಜಯಪುರ ಪೊಲೀಸ್ನವರು ಸಾರ್ವಜನಿಕರಿಗೋಸ್ಕರ ಸೊ ಕಂಡಕ್ಟ್ ಮಾಡ್ತಾ ಇರುವಂತಹ ಈ ಮ್ಯಾರಥಾನ್ದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಈ ಮ್ಯಾರಥಾನನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.